ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ತಮಗೆಲ್ಲ ಗೊತ್ತಿರುವ ಹಾಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಳೆದ ಮೂರು ದಿನಗಳಿಂದ ಸತತವಾಗಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದ ರಾಜ್ಯದ ಗ್ರಾಮೀಣ ನಗರ ವಿವಿಧೋದ್ದೇಶ ಸಂಸ್ಥೆ ಕಾರ್ಯಕರ್ತರ ಧರಣಿ ಸತ್ಯಾಗ್ರಹ ಇಂದು ನಾಲ್ಕು ಗಂಟೆಗೆ ಅಂತ್ಯವಾಗಿದೆ. ಈ ಸಂದರ್ಭದಲ್ಲಿ ಮಾನ್ಯ ಇಲಾಖಾ ಸಚಿವರು ಹಾಗೂ ಇಲಾಖಾ ಅಧಿಕಾರಿಗಳ ಮೂಲಕ ಬಂದ ಒಂದು ಸಂದೇಶ ಕುರಿತು ಸಂಸ್ಥಾಪಕ ಅಧ್ಯಕ್ಷರು ಏನೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಬನ್ನಿ, ಮಾನ್ಯ ಸಂಸ್ಥಾಪಕ ಅಧ್ಯಕ್ಷರು ಈ ಒಂದು ಧರಣಿ ಕುರಿತು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಈ ವಿಡಿಯೋಗೆ ಲೈಕನ್ನು ಕಡ್ಡಾಯವಾಗಿ ಮಾಡಿ.
ಇನ್ನೊಂದು ವಿಷಯ ಹೇಳಿದ್ರು, ನೀವು ಎಫ್ ಡಿ ಅವರನ್ನು ಒಂದು ಸಲ ಭೇಟಿ ಕನ್ಫರ್ಮೇಷನ್ ಮಾಡ್ಕೊಂಡೇ ಬರ್ಬೇಕಾದ್ರೆ ನಿಮ್ಮ ಸಮಾಧಾನ ಸಲಕ ಅಂತಂದರು.
ಹ್ಞೂ ಹ್ಞೂ
ಇರಲಿ ಮೇಡಮ್, ನಾವು ನಿಮ್ಮ ಮೇಲೆ ನಂಬಿಕೆ ಮತ್ತೆ ಯಾಕಂತ ವಾಪಸ್ ಬಂದಿದ್ದೀವಿ.
ಹಾಂ
ಮತ್ತು ವಾಪಸ್ ಬಂದವ್ರಿಗೆ ಮತ್ತೆ ಎಸ್ಕಾರ್ಟ್ಗಳಿಗೆ ಫೋನ್ ಮಾಡಿ ಮತ್ತೆ ವಾಪಸ್ ಕರೆಸ್ಕೊಂಡು ಎಫ್ ಡಿ ಅಲ್ಲಿ ಕರ್ಕೊಂಡೋಗಿ ಎಫ್ ಡಿ ಅಲ್ಲಿ ಕೂತು ಮಾತಾಡಿ ಎಫ್ ಡಿ ಅಲ್ಲಿ ಇರ್ತಕ್ಕಂಥ ಸನ್ನಿವೇಶ ಮತ್ತು ಇರೋ ಫೈಲ್ ಎರಡರ ಬಗ್ಗೆ ಚರ್ಚೆ ಆಯಿತು.
ಹ್ಞೂ
ಸಿ ಎಮ್ ಅವ್ರು ಈಗಾಗಲೇ ಎಲ್ಲರಿಗೆ ನಾವು ಸಾವಿರ ಐದುನೂರ ಎರಡು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡಿದ್ದೀವಿ. ಅದೇ ರೀತಿ ಇವರಿಗೆ ಒಂದು ಎರಡು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡೋಣ ಅಂತೇಳಿ ಒಪ್ಪಿಗೆ ಸೂಚಿಸಿದ್ದಾರೆ.
ಹ್ಞೂ
ಅದಕ್ಕೆ ತಾವು ಇದು ಮಾಡ ನಿಮ್ಮ ಎರಡು ಸಾವಿರ ರೂಪಾಯಿ ಮಾಡೋಕೆ ತಕ್ಷಣ ಮಾಡಂದರೆ ಈ ಒಂದು ಮಾರ್ಚ ಇದೆ ಕೊನೆ ಹಂತದಲ್ಲಿ ಮುಗಿಸ್ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ ಹಾಂ
ನಾವು ಅದಕ್ಕೆ ಒಪ್ಪಿಗೆ ಸೂಚ ಸೂಚಿಸಲಿಲ್ಲ. ಯಾಕಂದ್ರೆ ನಮ್ಮ ಇಡೀ ಕಾರ್ಯಕರ್ತರ ನಾಡಿ ಮಿಡಿತ ನಮಗೆ ಗೊತ್ತಿರೋದ್ರಿಂದ ಕನಿಷ್ಠ ವೇತನ ಸಲುವಾಗಿ ನಾವು ಇದು ಮಾಡ್ತಾಯಿದ್ದೀವಿ.
ಹ್ಞೂ
ಅದಕ್ಕೆ ನಮಗೆ ಕನಿಷ್ಠ ವೇತನ ಬೇಕು ಸರ್. ಈಗ ಈಗ ಅದು ಅದು ಮುಂದಿನ ದಿನ ನೋಡೋಣ, ಮುಂದಿನ ದಿನ ಬೇಡ್ರಿ, ನಮಗೆ ಈಗ ಬಂದಿರೋ ಫೈಲನ್ನು ಅದನ್ನೇ ಕನಿಷ್ಠ ವೇತನ ಮಾಡಿ ಕೊಡಿರಿ.
ಹ್ಞೂ
ಈಗ ನಮಗೆ ಎರಡು ಸಾವಿರ ರೂಪಾಯಿ ಬೇಡ, ನಮಗೆ ಅದೇ ಎರಡು ಸಾವಿರ ರೂಪಾಯಿ ಕನಿಷ್ಠ ವೇತನ ವ್ಯಾಪ್ತಿಯಲ್ಲಿ ಜಾರಿ ಮಾಡ್ಕೇಸ್ ಕೊಡ್ರಿ ಬೇಕಾದ್ರೆ ಅದಕ್ಕೆ ನಾವು ಒಪ್ಕೋತೀವಿ ಅನ್ನೋ ಮಾತನ್ನು ಹೇಳಿ ಮತ್ತೆ ಹಾಗಾದರೆ ನಾನು ಎರಡು ದಿನ ಸಿ ಎಮ್ ಅವ್ರಿಗೆ ಎರಡು ದಿನ ಸಿಗೋದಿಲ್ಲ, ಸಿ ಎಮ್ ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡಿ ಈ ಕನಿಷ್ಠ ವೇತನ ಒಪ್ಪಿಗೆ ಅವರು ಅವರಿಂದ ತೊಗೋಬೇಕಾಗತ್ತೆ.
ಹ್ಞೂ ಹ್ಞೂ
ನಾವು ಖಂಡಿತವಾಗಿ ವ್ಯವಸ್ಥೆ ಮಾಡ್ತೀನಿ, ಆದರೆ ಎರಡು ಸಾವಿರ ಮಾಡಂತಾರೆ ಈಗ ತಕ್ಷಣಕ್ಕೂ ಮಾಡಿ ಮಾಡಿಕೊಡೋ ವ್ಯವಸ್ಥೆ ಮಾಡ್ಬೋದು ನಾನು ಅಂತ ಹೇಳಿದ್ರು.
ಹ್ಞೂ
ಆದ್ರೆ ಬೇಡ, ಇನ್ನೊಂದು ಎಂಟು ಹತ್ತು ದಿನ ಒಂದು ಹದಿನೈದು ದಿನ ಹೋದ್ರೂ ಪರವಾಗಿಲ್ಲ ಸರ್, ನಾ ಕಾಲಾವಕಾಶ ತೊಗೊಳ್ರಿ, ನಮ್ಮ ಕನಿಷ್ಠ ವೇತನ ಮಾಡೋಂಥ ವ್ಯವಸ್ಥೆ ಮಾಡಿರಿ ಸಿ ಎಮ್ ಅವ್ರ ಜೊತೆ ಮಾತಾಡಿ ಒಪ್ಪಿಸ್ರಿ ಅಂತ ಹೇಳಿದ್ವಿ. ಇವಾಗ ಆ ಫೈಲನ್ನು ಕನಿಷ್ಠ ವೇತನದ ಈಗ ಅಲ್ಲಿ ಸಿ ಎಮ್ ಅವ್ರಿಗೆ ತುರ್ತಾಗಿ ಪುಟಪ್ ಮಾಡಿ ಅವರ ಒಪ್ಪಿಗೆಗೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಓಕೆ, ಗೌರವಧನ ಬೇಡ ಅಂದಮೇಲೆ ಕನಿಷ್ಠ ವೇತನನೇ ಕೂಡಲೇ ಜಾರಿ ಮಾಡಿ ಅಂತ ನಮ್ಮ ಒತ್ತಾಯ.
ಹಾಂ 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 ಅದಕ್ಕೆ ಅದು ಹೊಸ ಫೈಲ್ ಮಾಡಿ ಕನಿಷ್ಠ ವೇತನ ಕೇಳ್ತಾ ಇದ್ದಾರೆ ಸರ್.
ಹ್ಞೂ.
ಅದೇ ಪ್ರತಿಭಟನೆಯಲ್ಲಿ ಹಿಂಗೆ ಹಿಂಗೆ ಕೂತಿದ್ರು, ಹಿಂಗೆ ಪೊಲೀಸ್ ಎಸ್ಕಾರ್ಟ್ ಅವರೆಲ್ಲ ಕರ್ಕೊಂಡು ಬಂದು ನಮ್ಮ ಇಲ್ಲಿ ಭೇಟಿ ಮಾಡಿ ಆ ಮುಖಂಡ್ರ ಜೊತೆ ಚರ್ಚೆ ಮಾಡಿದ್ದೀವಿ. ತಾವು ಹಿಂಗೆ ಈ ಥರ ಮಾಡಿದ್ದೀವಿ ಅಂತೇಳಿ ನಾನೇ ಸ್ಪೆಷಲ್ ಅದೆಲ್ಲ ನೋಟ್ಸಿನಾಗ ಮಾಡಿ ಬರ್ಕೊಂಡು ಅವ್ರ ಅನುಮೋದನೆ ಪಡೆಯೋ ವ್ಯವಸ್ಥೆ ಮಾಡ್ತೀನಿ. ಖಂಡಿತವಾಗಿ ಯಾವ್ದಾರು ಒಂದು ಮಾಡಿಕೊಡ್ತೀನಿ ಅನ್ನೋ ಮಾತು ಹೇಳಿದ್ರೆ, ಯಾವ್ದಾರು ಅಂತ ಬೇಡ ಸರ್, ಬೇಕಾದ್ರೆ ಮತ್ತು ಈಗ ನೀವು ಮಾರ್ಚ್ ಇದರಲ್ಲಿ ಬ ಇದರಲ್ಲಿದ್ದರೆ ಒಂದು ವಾರ ಆದಮೇಲೆ ಸ್ಪೆಷಲಾಗಿ ತಮ್ಮನ್ನು ಭೇಟಿ ಆಗ್ತೀವಿ. ನೀವು ಒಟ್ಟು ಕನಿಷ್ಠ ವೇತನಕ್ಕೆ ವ್ಯವಸ್ಥೆ ವ್ಯವಸ್ಥೆ ಮಾಡಿ ಸರ್, ಅದಕ್ಕೆಲ್ಲ ನಾವು ಏನದ ಅದು ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೀವಿ ಅಂತ ಹೇಳಿದ್ದೀವಿ ಸರ್.